ಹಾಗೆ ಈ ಸಿನಿಮಾದಲ್ಲಿ ನಮಗೆ ಏನೋ ನನಗೊಂದು ಕನಸು, ಒಂದು 5-6 ವರ್ಷದ ಮುಂಚೆ ನಾವು ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದು ದೊಡ್ಡ ಬ್ಯಾನರ್ ಲಾಂಚ್ ಆಗ್ಬೇಕು, ಲಾಂಚ್ ಆಗ್ಬೇಕು ಅನ್ನೋದು ತುಂಬಾ ಕನಸು. ಅದೇ ಖುಷಿ ನನಗೆ ಸರ್ರು ನನಗೆ ಫಸ್ಟ್ ಟೈಮ್ ನನಗೆ ಆಗಿಂದ ಸ್ವಲ್ಪ ಸಿನಿಮಾಗಳು ನೋಡ್ತಾ ಇದ್ದೆ, ಅಣ್ಣ ಬಾಟು ನಮಗೆ ಸರ್ದು ದನ ಕಾಯೋದು ಪ್ರತಿಯೊಂದು ಸಿನಿಮಾನು ನೋಡ್ಕೊಂತ ಇದ್ದೆ. ಈ ಸಿನಿಮಾದಲ್ಲಿ ಒಂದು ಲಾಂಚ್ ಆಗ್ಬೇಕು ಅನ್ನೋ ಟೈಮಲ್ಲಿ ನಮಗೆ ಸಂತೋಷ್ ಸರ್ ಮತ್ತೆ ವಿದ್ಯಾ ಮೇಡಮ್ ಇಬ್ರು ನನಗೆ ಆಂಜನೇಯನ ಕೃಪೆ ಅಂತ ಹೇಳ್ಬೇಕು ನಾನು. ಆ ಬಜರಂಗಿನೇ ನಮಗೆ ಆಶೀರ್ವಾದ ಮಾಡಿ ನಮಗೆ ಜೈಂಟ್ ಫ್ಯಾಮಿಲಿ ಮಾಡಕ್ಕೆ ಎಲ್ಲರೂ ಮೊದಲು ಅದು ಆಂಜನೇಯಗೆ ನಾವು ಯಾವಾಗಲೂ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಕು. ಇವೆರಡು ನಮಗೆ ಎರಡು ಪಿಲ್ಲರ್ ಇದ್ದಂಗೆ. ಇದಾದ್ಮೇಲೆ ನಮಗೆ ಪ್ರತಿಯೊಂದು ನಮಗೆ ಯೋಗಿಯನ್ನ ಸಿಕ್ಕಿದ್ದಂತೂ ತುಂಬಾ ಖುಷಿ ಆಯ್ತು. ಕತೆ, ಚಿತ್ರಕಥೆ, ಸಂಭಾಷಣೆ ಪ್ರತಿಯೊಂದು ಕೂಡ ನನ್ನ ಸ್ಟ್ರೆಂತ್. ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಏನಾದ್ರೂ ಮಾಡ್ಬೇಕಾದ್ರೆ ಒಂದು 5 ಎಪಿಸೋಡ್ ಆದ್ಮೇಲೆ ಆಚೆ ನಿಂತಿದ್ರು, ಮನು ನೀನ್ ಟೈಮಿಂಗ್ ಸರಿ ಮಾಡ್ಕೊಂಡು ನಿಜವಾಗ್ಲೂ ವಿನ್ ಆದ್ರೂ ಆಗ್ಬೋದು ಅಂತ ಹೇಳಿದ್ರು. ನಿಜವಾಗ್ಲೂ ನನ್ನ ನಾಡಿ ಮಿಡಿತ, ನನ್ನ ಸ್ಟ್ರೆಂತ್ ಏನಾದ್ರೂ ಗೊತ್ತಿರೋರಾದ್ರೆ ಮಾತ್ರ ಕರೆಕ್ಟಾಗಿ ಬರೆಯೋಕೆ ಜನಗಳಿಗೆ ತಲುಪ್ಸೋಕೆ ಸಾಧ್ಯ. Thank you ಏನೋ ನಮ್ಮ ಬಗ್ಗೆ ತಿಳ್ಕೊಂಡಿರೋದಕ್ಕೆ. ಹಾಗೆ ನಮ್ಮ ಲೋಕಿ ಸರ್ thank you, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಹುಡುಗ ಬೆಳೆಯಂತ ತುಂಬಾ ಸಾಥ್ ಕೊಡ್ತಾರೆ. ಹಾಗೆ ನಮ್ಮ ರಾಮಾಚಾರ್ಯ, ನಮ್ಮ ಸೀರಿಯಲ್ ಹಿರಿಯರು ನಮ್ಮ ಸಿನಿಮಾ ತಂಡದಲ್ಲಿ ಕೂಡ ಒಂದು ಪಾತ್ರವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ನಿರ್ದೇಶಕರು, ಅವ್ರು ಮಾತಾಡೋದೆಲ್ಲ ನಾನು ಸ್ವಲ್ಪ ಎಳೆದು ಮಾತಾಡ್ತಾ ಇದ್ದೀನಿ ಅಲ್ಲಿ. ಅವ್ರ ಮಾತು ಕಡಿಮೆ, ಕೆಲಸ ಜಾಸ್ತಿ. ಒಂದೊಂದ್ಸತಿ ಕ್ವಶನ್ ಹಾಕಿದ್ರೆ ಯಾರು ಬಗ್ಗಕ್ಕಾಗಲ್ಲ, ಆ ಮಟ್ಟಕ್ಕೆ ಥಿಂಕ್ ಮಾಡ್ತಾರೆ. ನಾವು ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ಎಳೆ ಹೇಳಿದ್ರೆ ಅವ್ರು ಆಲ್ಮೋಸ್ಟ್ ಒಂದು 150 ಅಡಿ ರಿಗ್ನ ಕೊರೆದು ನೀರ್ ತೆಗ್ದಿರ್ತಾರೆ. ನಾವು 50 ಅಡಿಗೆ ಬಂಡೆ ಸಿಕ್ತು ಅಂತ ಮೋಟ್ರ್ ಕೂಡ ಕೊಟ್ಟಾಡ್ತೀವಿ. ಇನ್ನು ನಮ್ಮ sonal ಮೇಡಮ್ ಅವರು, digant ಅವರು, ಎಲ್ಲರ ಜೊತೆನೂ ವರ್ಕ್ ಮಾಡಿದೀನಿ ತಲವಾರ್ಪೇಟೆ ಸಿನಿಮಾದಲ್ಲಿ. ಇನ್ನು ಅದು ಬಿಟ್ರೆ ನನ್ನ ಪ್ರೀತಿಯ ನಮ್ಮ ಮನೋಮೂರ್ತಿ ಸರ್ನ ಮುಂಗಾರು ಮಳೆಯಿಂದ ನಾವೆಲ್ಲ ಆಲ್ಮೋಸ್ಟ್ ಅವರಿಗೆ ಅಭಿಮಾನಿಗಳು ಇಲ್ಲದೇ ಇಲ್ಲ, ಪ್ರತಿಯೊಬ್ಬರು ಅಭಿಮಾನಿಗಳೇ. ಅವರು ನಮ್ಮ ತಂಡದಲ್ಲಿ ಪ್ರೀತಿಯಿಂದ ನಮಗೆ ಸಹಾಯ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ರಘು ಸರ್, ರಂಗಾಯಣ ರಘು ಸರ್ನ ಸುಮಾರು ಕಾಮಿಡಿ ಕಿಲಾಡಿಯಲ್ಲಿ ಅವರ ಮಿಮಿಕ್ರಿಯನ್ನೇ ಜಾಸ್ತಿ ಮಾಡಿ ಬೆಳೆದಂಥವ್ರು. ಇವತ್ತು ಅವ್ರ ಜೊತೆ ನಾನು ಒಂದು ಪಾತ್ರನ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಿಜವಾಗ್ಲೂ ಅದು ತುಂಬಾ ಖುಷಿ ಆಗುತ್ತೆ. Thank you sir. ಹಾಗೆ ನಮ್ಮ ಶರತ್ ಸರ್ ಅವರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಇನ್ನು ಪ್ರತಿಯೊಬ್ಬರು ಮೇಡಮ್ ಪ್ರತಿಯೊಂದು ಏನೇ ಇದ್ರು ಫೋನ್ ಮಾಡಿ, ಯಾವಾಗ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ. ಏನೇ ಹೇಳು ಮನು ಏನಾಯ್ತು ಅಂತ ಹೇಳ್ತಾರೆ. ಪ್ರತಿಯೊಂದು ಕಷ್ಟ ಸುಖನ ವಿಚಾರಿಸ್ತಾರೆ. Thank you. ಹಾಗೆ ವಿದ್ಯಾ ಮೇಡಮ್, ಸಂತೋಷ್ ಸರ್ ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಕೂತ್ಕೊಳ್ಳೋಕೆ ತುಂಬಾ ಕಾರಣಕರ್ತರು. Thank you, thank you madam. ಹಾಗೆ ನಮ್ಮ ನಿರಂಜನ್ ಬಾಬು ಸರ್, ನಾವೇನಾದ್ರೂ ಇಲ್ಲಿ ನಿಂತ್ಕೋಬೇಕು ಅಲ್ಲಿ ನಿಂತ್ಕೋಬೇಕು, ಕರೆಕ್ಟಾಗಿ ನಿಮಗೆ ಕ್ಯಾಮ್ರಾ ಎಲ್ಲಾದ್ರೂ ಶೇಕ್ ಆದ್ರೆ ಫಸ್ಟ್ ಕ್ಯಾಮ್ರಾಮನ್ ನೀವು ಕೇಳೋದು. ಅವ್ರು ನಮಗೆ ನೆಟ್ಟಿಗಿದ್ದು ನಮ್ಮ ನೆಟ್ಟನ್ನ ಇಡೀ ಕರ್ನಾಟಕಕ್ಕೆ ನಮ್ಮ ಕ್ಲೀನಾಗಿ ತೋರಿಸ್ತಾರೆ ಅಂದ್ರೆ ನಿಜವಾಗ್ಲೂ ಅವರೇ ಕ್ಯಾಮ್ರಾಮನ್ ನಮಗೆ ನಿಜವಾಗ್ಲೂ ಸ್ಪೀಡ್ ಬಾಬು ಅಂತ ಮೇಡಮ್ ಟೈಟ್ಲ್ ಕೊಟ್ಟಿದ್ದಾರೆ. ಇನ್ನ ಇವತ್ತು ತುಂಬಾ ಖುಷಿಯ ದಿನ ಅಂದ್ರೆ, ನಾವು ಪೂಜೆ ಅವಾಗ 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 ಅಂತ ಮಾತಾಡ್ತಾನೆ ಇದ್ರು. ಇದು ಪೂಜೆ ಗೊತ್ತಿಲ್ಲ, ಒಳ್ಳೆ ದಿನ ಈ ತರ ಕಾಯ್ತಾ ಇತ್ತು, ಅದಕ್ಕೆ ತುಂಬಾ ತಡೀತಾ ಇತ್ತು ಪೂಜೆ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಜಗ್ಗೇಶನ ನಮಗೆ ಪೋಸ್ಟರ್ನ ಲಾಂಚ್ ಮಾಡಿದ್ರು. ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ವೇದಿಕೆ ನಮ್ಮ ಶರಣಯ್ಯ ಸರ್, ಸತೀಶ್ ಸರ್ ಬಂದು ಆಶೀರ್ವಾದ ಮಾಡಿದ್ರು. ಇನ್ನು ನಮ್ಮ ಭಟ್ರು ಸರ್ ಜೊತೆಲೇ ಇದ್ದಾರೆ, ಆಲ್ಮೋಸ್ಟ್ ಅವಾಗಿಂದಲೂ ಜೊತೆಲೇ ಇದ್ದಾರೆ ಸಪೋರ್ಟ್ ಮಾಡ್ಕೊಂಡು. ಪೂರ್ತಿ ಆಲ್ಮೋಸ್ಟ್ ನನಗೆ ಯಾರ್ಯಾರು ಗುರುಗಳಿದ್ರು ನಮ್ಮ ಜರ್ನಿಲಿ ಪ್ರತಿಯೊಬ್ರು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ತುಂಬಾ ದೊಡ್ಡ ಆಶೀರ್ವಾದ ಸಿಕ್ತು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಬಂದಿರುವಂತ ಪ್ರೀತಿ ಎಲ್ಲಾ ಸ್ನೇಹಿತರು, ನಮ್ಮ ಪ್ರೀತಿಯ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಅವ್ವ, ನಮ್ಮ ವೈಫ್, ಎಲ್ಲ ಪ್ರತಿಯೊಬ್ರು ಯಾರ್ಯಾರು ನನ್ನ ಸ್ನೇಹಿತರು ಬಂದರೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಜಿಮ್ಮಲ್ಲಿ ನನ್ನ ಪ್ರತಿ ಸಲ ತುಂಬಾ ಡಯಟ್ ಮಾಡಿಸಿ ವರ್ಕೌಟ್ ಮಾಡಿಸಂತ ಪ್ರತಿಯೊಬ್ಬರು, ಸುಮಾರು ಒಂದ್ ಜಿಮ್ಮಲ್ಲಿ ನಾನು ಕೆಲಸ ಮಾಡಿಲ್ಲ, ನಾಲ್ಕೈದು ಜಿಮ್ಮಲ್ಲಿ ಕೆಲಸ ಮಾಡಿದ್ದೀನಿ. ಅವರೆಲ್ಲರಿಗೂ ಕೂಡ ಟ್ರೈನರ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಸ್ಪೆಷಲ್ ಆಗಿ ಅಮೂಲಣ್ಣ, thank you, thank you so much.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.